ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಲ್ಲಿ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆಯ ನಾಳಿನ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಸರಿ, ಈ ಕಡೆ ವೃಂದಾನ ಕಾವೇರಿ ಕೇಳ್ತಾ ಇರ್ತಾಳೆ, ಅಲ್ಲ ನಿನ್ನನ್ನ ಅಗಸ್ತ್ಯ ಸರ್ ಮದ್ವೆ ಆಗಲ್ಲ ಬಿಡು, ಕನ್ಸ್ ಕಾಣ್ಬೇಡ, ನೋಡ್ತಾ ಇರು ನನ್ನ ಅಗಸ್ತ್ಯ ಸರ್ನೇ ಮದ್ವೆ ಆಗೋದು, ಅದು ದಾಮ್ ಧೂಮ್ ಅಂತ ಆಯ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಅಲ್ಲ ಏನಾದ್ರೂ ಕಾವೇರಿನೇ ಬಂದು ಅಗಸ್ತ್ಯ ಸರ್ನ ತಡೆದ್ರೆ ಆಗ್ಬೇಡಿ ಅಂತ ಹೇಳಿ, ಖಂಡಿತ ಆಗೋಕ್ ಸಾಧ್ಯನೇ ಇಲ್ಲ ನೋಡು ಅಂತ ಹೇಳಿ ಚಾಲೆಂಜ್ ಮಾಡ್ತಾಳೆ. ಸರಿ, ಈ ಕಡೆ ಕಾ ಸರಿ ಕಾವೇರಿ ಶಶಿ ಅವ್ರ ಕೈಲಿ ಮತ್ತೆ ಪ್ರಮೋದ ಅವ್ರ ಕೈಲಿ ಹೇಳ್ತಾ ಇರ್ತಾರೆ, ಹೀಗೆ ಇದ್ರೆ ಆಗಲ್ಲ, ಖಂಡಿತ ಅಗಸ್ತ್ಯ ಸರ್ ಏನೋ ಅಪಾಯದಲ್ಲಿದ್ದಾರೆ, ಅವ್ರನ್ನ ಹುಡುಕ್ಲೇಬೇಕು, ಇನ್ಮೇಲೆ ಆ ಕೆಲಸ ಮಾಡ್ಬೇಕು ಮುಂದಕ್ಕೆ. ಹೌದಮ್ಮ, ನನ್ ಮಗ ಮಗ ಎಲ್ಲಿದ್ದಾನೋ ಹೇಗಿದ್ದಾನೋ ಅದೇ ನನಗ್ ಚಿಂತೆ ಕಾಡ್ತಾ ಇದೆ, ಇಲ್ಲಿ ಬಂದಿರೋನಂತೂ ಅಲ್ವೇ ಅಲ್ಲ, ಯಾಕೆಂದ್ರೆ ಅವನು ಮಾತಾಡ್ತಕ್ಕಂಥ ರೀತಿ ಜೊತೆಗೆ ಮದ್ವೆ ವಿಚಾರವಾಗಿ ನಾವ್ ಕೇಳಕ್ ಹೋದಾಗ ಯಾರ್ ಮಾಡ್ಕೊಡ್ತಾರೆ ಮತ್ತೊಮ್ಮೆ, ಅವಳು ಕಾವೇರಿನೇ ಅಲ್ಲ ಅಂತ ಹೇಳಂದ. ಅದೇ ವೃಂದ ಬಂದ್ ಕೇಳೋದಕ್ಕೆ ಒಪ್ಕೊಂಡ, ಇಲ್ಲಿ ಏನೋ ಇದೆ, ಹ್ಮ್ ನಮ್ಮ ನನಗೂ ಹಾಗೆ ಅನಿಸ್ತಿದೆ ಅಂತ ಹೇಳಿ ಶಶಿನೂ ಕೂಡ ಅಂತಾರೆ. ಸರಿ, ಕಾವೇರಿ ಒಳಗಡೆ ಬರ್ತಾಳೆ, ವೃಂದ ಎಲ್ಲೋ ಹೋದವಳು ಬರ್ತಾಳೆ. ಎಲ್ಲಿಗೆ ಹೋಗಿದ್ದೆ, ನಿನ್ಗೆ ಯಾಕೆವೆಲ್ಲ, ನಿನಗೇನಾಗ್ಬೇಕದ್ ಕಟ್ಕೊಂಡು ಅಂತ ಹೇಳಂತಾಳೆ. ಸರಿ, ಇವಳನ್ ಫಾಲೋ ಮಾಡಿದ್ರೆ ಖಂಡಿತ ಅಗಸ್ತ್ಯ ಸರ್ ಇರೋ ಅಂತ ಜಾಗ ಗೊತ್ತಾಗೆ ಗೊತ್ತಾಗ್ತದೆ ಅಂತ ಹೇಳಿ ಒಂದ್ಸಾರಿ ಅವಳು ಹೋಗುವಂತ ಸಂದರ್ಭದಲ್ಲಿ ಅವಳ ಹಿಂದೆನೇ ಹೋಗ್ತಾಳೆ. ಅವಳ ಹಿಂದಿಂದನೇ ಹೋದಾಗ ಅಲ್ಲಿ ಆಶ್ಚರ್ಯ, ಅವಳು ಯಾವುದೋ ಒಂದು ಶೆಡ್ ಹತ್ರ ಹೋಗಿರ್ತಾಳೆ. ಆ ಶೆಡ್ ಹತ್ರ ಹೋದಾಗ ಇದೇನಿದು, ಈ ಯಾವ್ದೋ ಒಂದು ಹಾಳ್ ಬಿ ಶೆಡ್ ಇದ್ದಂಗಿದೆ, ಇಲ್ಲಿಗೆ ಬಂದಿದ್ದಾಳಲ್ಲ, ಇವಳಿಗೇನಾಗಿದೆ ಅಂತೇಳಿ ನೋಡ್ತಾಳೆ ಕುತೂಹಲದಿಂದ. ಸರಿ, ಅಷ್ಟ್ರಲ್ಲಾಗ್ಲೇ ವೃಂದ ಅಗಸ್ತ್ಯನ್ಗೆ ಹೇಳ್ತಾ ಇರ್ತಾಳೆ, ಅಗಸ್ತ್ಯ ನೋಡು, ಕಾವೇರಿನ ಆಲ್ರೆಡಿ ಬೆಟ್ಟದಿಂದ ನೂಕಿ ತಂದಾಗಿದೆ ಆಯ್ತಾ, ಹಾಗಾಗಿ ನೂಕಿರ್ತಕ್ಕಂಥ ಸಂದರ್ಭದಲ್ಲಿ ಅವಳು ಬದುಕ್ ಬಂದಿಲ್ಲ, ನೀನ್ ಸುಮ್ನೆ ವೃತ ಯಾಕೆ ಕಾಲಹರಣ ಮಾಡ್ತೀಯ, ನೀ ತಾಳಿ ಕಟ್ಟು ಅಂತ ಹೇಳಿ ಹೇಳ್ತಾಳೆ. ಖಂಡಿತ ಇಲ್ಲ, ನನ್ ಕಾವೇರಿ ಅವರು ಹೊರತು ನಾನು ಯಾರನ್ನೂ ಮದ್ವೆ ಆಗೋದಿಲ್ಲ, ನಾನು ನನ್ ಕಾವೇರಿಗೆ ಏನೂ ಆಗಿಲ್ಲ, ಬದುಕಿದಾಳೆ ಅಂತ ಹೇಳಿ ಹೇಳಿರ್ತಾನೆ. ಜೊತೆಗೆ ಇವಳು ಆ ಸಂದರ್ಭದಲ್ಲಿ ಯಾವಾಗ ಅವನು ನಿರಾಕರಿಸ್ತಾನೆ, ಇವನಿಗೆ ಅನ್ನ ನೀರು ಏನು ಕೊಡ್ಬೇಡಿ ಅಂತ ಸಿಟ್ಟಲ್ಲಿ ಅಂದಿರ್ತಾಳೆ. ಆನಂತರ ಅವನು ಯೋಚನೆ ಮಾಡ್ತಾ ಇರ್ತಾನೆ, ಕಾವೇರಿ ಅವರೇ, ಕಾವೇರಿ ಅವ್ರೆ ಎಲ್ಲಿದ್ದೀರಾ, ನಾನು ನಿಮ್ಮನ್ನ ನೋಡ್ಬೇಕು, ಎಲ್ಲಿದ್ದೀರಾ, ಬಂದ್ ಪ್ಲೀಸ್ ನನ್ನ ಕರ್ಕೊಂಡು ಹೋಗಿ, ನಾನು ನಿಮ್ಗೆ ಕಾಯ್ತಾ ಇದ್ದೀನಿ, ನನ್ ಕಾವೇರಿಗೆ ಏನೂ ಆಗಿಲ್ಲ ಅಂತ ಹೇಳಿ ಕನ್ವರಿಸ್ತಾ ಇರ್ತಾನೆ. ಆಮೇಲೆ ಅವಳು ಬೃಂದ ಒಳಗ್ ಬರ್ತಿದ್ದಾಗೆ ಸುತ್ತಲೂ ನೋಡ್ತಾಳೆ, ಏನ್ ಯಾರಾದ್ರೂ ಬಂದಿದ್ರೆ ಅಕಸ್ಮಾತ್ ಇವಳೇನಾದ್ರೂ ಬಂದ್ಬಿಟ್ಲ ಅಂತ ಹೇಳಿ ನೋಡ್ತಾಳೆ, ಯಾರು ಇರೋದಿಲ್ಲ ಹಿಂದೆ. ಆ ನಂತರ ಅವಳು ಒಳಕ್ ಹೋಗ್ತಾಳೆ, ಕಾವೇರಿ ನೋಡ್ತಾಳೆ, ಕಿಂಡಿಯಿಂದ ನೋ ಕಿಟಕಿಯಿಂದ ನೋಡ್ತಿದ್ದಾಗೇನೆ ಅವಳಿಗೆ ಆಶ್ಚರ್ಯ ಜೊತೆಗೆ ಬಹಳಷ್ಟು ನೋವಾಗ್ತದೆ. ಅಗಸ್ತ್ಯನ್ನ ಪಂಜರದೊಳಗೆ ಬಂದಿ ಮಾಡಿ ಇಟ್ಟಿದ್ದಾಳೆ. ಅದನ್ನ ನೋಡಿ ಬಹಳ ನೊಂದ್ಕೊಳ್ತಾಳೆ. ಅಗಸ್ತ್ಯ ಸರ್, ನನ್ನ ಅಗಸ್ತ್ಯ ಸರ್ ಇಲ್ಲಿದ್ದಾರೆ, ಅಲ್ಲಿರೋನು ನಾನಲ್ಲ, ಅಗಸ್ತ್ಯ ಸರ್ ಅಲ್ಲ ಅಂತ ನನಗೆ ಗೊತ್ತಾಗಿತ್ತು, ಅದು ಸತ್ಯನೇ ಆಯ್ತು. ನನ್ನ ಅಗಸ್ತ್ಯ ಸರ್, ಸರ್ ಯಾಕೆ ಸರ್ ನಿಮ್ಗಿಂತ ಸ್ಥಿತಿ ಬಂತು, ಅಯ್ಯೋ ಅಂತ ಹೇಳಿ ಬಹಳ ನೊಂದ್ಕೊಳ್ತಾಳೆ. ಇಲ್ಲಿಗೆ ನಾಳಿನ ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.